Welcome back to my channel Manyas Kannada vlogs ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಆಯಿತು, ಸ್ವಲ್ಪ ಬಿಸಿಲಿದೆ ಇವತ್ತು. ಮಳೆ ಬೆಳಗ್ಗೆ ಎಲ್ಲ ಮೋಡ ಇತ್ತು, ಅಂದರೆ ಅರ್ಲಿ ಮಾರ್ನಿಂಗ್ ಮೋಡ ಇತ್ತು. ಇವಾಗ ಸ್ವಲ್ಪ ಬಿಸಿಲು ಬಂದಿದೆ, ಹಾಗಾಗಿ ಬಟ್ಟೆ ಕೂಡ ವಾಶ್ ಹಾಕಿದ್ದೀನಿ, ಅದರ ಸೌಂಡ್ ಕೇಳಿಸ್ತಾ ಇರ್ಬೋದು ಅಲ್ಲಿ. ಇವಾಗ ಅದರೊಟ್ಟಿಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ರೆಗ್ಯುಲರ್ ಆಗಿ ವ್ಲಾಗ್ ಹಾಕೋಣ ಅಂತ ಇನ್ನೊಂದು ನಿನ್ನೆನೂ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಜೊತೆಗೆ ಇವಾಗ ಎಡಿಟ್ ಮಾಡಿ ಇವತ್ತು ಕೂಡ ಒಂದು ವ್ಲಾಗನ್ನು ಅಪ್ಲೋಡ್ ಮಾಡಿದ್ದೀನಿ. ಇದು ಲಾಸ್ಟ್ ವಿಡಿಯೋದ ಕಂಟಿನ್ಯೂ ಪಾರ್ಟ್ ಆಗಿರುತ್ತೆ. ನಿನ್ನೆ ವ್ಲಾಗ್ ನೋಡಿದ್ರೆ ಇದು ಅದರ ಕಂಟಿನ್ಯೂ ಪಾರ್ಟ್ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಒಂದೊಂದಾಗಿ ಕೆಲಸಗಳನ್ನು ಮಾಡ್ಕೊಳ್ಬೇಕು.
ನೋಡ್ತಾ ಇರ್ಬೋದು ಸ್ನೇಕ್ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ. ಇದು ಅವ ಒಂದನ್ನೇ ಹಾಕಿದ್ದು, ಅದು ಇಷ್ಟೊಂದು ಮರಿ ಬಂದು ಬೆಳ್ಕೊಂಡಿದೆ. ಇದೊಂದೇ ಚೆನ್ನಾಗಿ ಬೆಳೀತಾ ಇರುತ್ತೆ. ಅಂದರೆ ನಾನು ಪದೇ ಪದೇ ಊರಿಗೆ ಹೋಗೋದ್ರಿಂದ ನಾನು ಬೇರೇನು ಈ ಸಲ ಅಷ್ಟೊಂದು ಬೆಳೆಸಿಲ್ಲ. ಇದೊಂದು ಮನಿ ಪ್ಲ್ಯಾಂಟ್ ನನ್ನ ತಮ್ಮ ಆಫೀಸಿಂದ ತಂದು ಒಂದು ಚೂರನ್ನು ಇಲ್ಲಿ ಸುಮ್ಮನೆ ಇಟ್ಟಿದ್ದ, ಅದು ಇಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಇದನ್ನು ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು. ಒಂದೇ ಪಾಟಲ್ಲಿ ಎಲ್ಲನೂ ಇದ್ದರೆ ಚೆನ್ನಾಗಿ ಬರಲ್ಲ. ಸೊ ಇದಕ್ಕೆಲ್ಲ ಒಂಥರ ಹುಳ ಹಿಡ್ದಂಗಾಗಿದೆ, ಮೇಂಟೈನ್ ಮಾಡಿಲ್ಲ ಯಾವುದು ಕೂಡ. ಇವಾಗ ಮತ್ತೆ ಎಲ್ಲ ಹೊಸದಾಗಿ ಮಾಡಬೇಕು. ಇದು ಕೂಡ ಸ್ನೇಕ್ ಪ್ಲ್ಯಾಂಟೇನೆ. ಇದು ಗಂಟು ಬಳ್ಳಿ, ಲಾಸ್ಟ್ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೆ. ಇವೆಲ್ಲವೂ ಓಕೆ, ಚೆನ್ನಾಗಿ ಬರ್ತಾ ಇದೆ. ಇದು ಕೂಡ ಕಟ್ಟಿಂಗಿಂದ ಬೆಳೆಸಿರುವಂಥದ್ದು. ಎಲ್ಲನೂ ಕೂಡ ಮೇಂಟೈನ್ ಮಾಡಬೇಕು, ಕೆಲವೊಂದಷ್ಟನ್ನು ರೀಪಾಟ್ ಕೂಡ ಮಾಡಬೇಕು. ಇವತ್ತು ಸಿಂಪಲ್ಲಾಗಿ ಈ ರೀತಿ ಒಂದು ಪುಟ್ಟ ರಂಗೋಲಿ ಹಾಕಿದ್ದೀನಿ, ಈ ಸೈಡು ಮತ್ತು ಈ ಸೈಡ್ ಎರಡೂ.
ಇವಾಗ ಇಲ್ಲಿ ನೀರಿಗೆ ಮಿನರಲ್ ಡ್ರಾಪ್ಸನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇವಾಗ ಒಂದು ತಿಂಗಳಿಂದ ಈ ರೀತಿ ಇದು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಇದು five drops concentrated minaral drops ಅಂತ ಏಯ್ಟಿ ಫೋರ್ ಮಿನರಲ್ಸ್ ಇರುತ್ತೆ ಇದರಲ್ಲಿ. ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ಖಂಡಿತವಾಗ್ಲೂ ಅಲ್ಲ, ನಾನು ಯೂಸ್ ಮಾಡ್ತಾ ಇದ್ದೀನಿ. Result ತುಂಬ ಚೆನ್ನಾಗಿದೆ, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ. ಇವಾಗ ಒಂದು ಲೀಟ್ರಿಗೆ ಐದು ಹನಿನ ನಾನು ಯೂ ಹಾಕ್ಕೊಂಡೆ. ಸೆವೆನ್ ಅಂದರೆ ಏಳು ಹನಿಗಳವರೆಗೂ ಕೂಡ ನೀವು ಇದನ್ನು ಹಾಕ್ಕೋಬೋದು.
ನಮಗೆ ತುಂಬ ಮಿನರಲ್ಸ್ ಡಿಫಿಷಿಯನ್ಸಿ ಎಲ್ಲ ಉಂಟಾಗುತ್ತೆ, ಇದರಿಂದ ತುಂಬ ಕಾಯಿಲೆಗಳು ಬರುತ್ತೆ. ಅಂದರೆ ಇದು ನಮಗೆ ಮಿಲಿಗ್ರಾಮ್ ಲೆಕ್ಕದಲ್ಲಿ ಬೇಕು ಈ ಮಿನರಲ್ಸ್ ಏನಿರುತ್ತೆ, ಎಲ್ಲ ತರಹದ ಮಿನರಲ್ಸ್ ಕೂಡ ಅದು ನಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಸಿಗ್ತಾ ಇರೋದಿಲ್ಲ. ಇವತ್ತಿನ ಒಂದು ಕೆಮಿಕಲ್ ವಾತಾವರಣ ಆಗಿರ್ಬೋದು, ಕೆಮಿಕಲ್ ಆಹಾರ ಆಗಿರ್ಬೋದು, ಇವೆಲ್ಲದರಿಂದ
ತುಂಬ ಕಮ್ಮಿ ಪ್ರಮಾಣದಲ್ಲಿ ಸಿಗುತ್ತೆ. ನಾವಿಲ್ಲೇನು ಸಿಟಿನಲ್ಲಿ ಆರ್ ಒ ವಾಟರ್ ಅಂತ ಕುಡಿತಾ ಇರ್ತೀವಿ, ಇದರಲ್ಲಿ ಕೂಡ ಏನು ಸತ್ವ ಇರೋದಿಲ್ಲ. ಹಾಗಾಗಿ ನಾನು ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಇವಾಗೇನೋ ಆಗದೇ ಇದ್ರೂ ಕೂಡ ಲಾಂಗ್ ಟರ್ಮಲ್ಲಿ ಮಿನರಲ್ಸ್ ಕೊರತೆಯಿಂದ ತುಂಬ ವಾಸಿ ಮಾಡೋಕ್ಕಾಗದೇ ಇರುವಂಥ ಕಾಯಿಲೆಗಳೆಲ್ಲ ಬರುತ್ತೆ. ಹಂಗೆ ಅದಕ್ಕೋಸ್ಕರ ಒನ್ ಮಂತಿಂದ ನಾನು ಕೂಡ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯ ಪೇಯ್ಡ್ ಪ್ರಮೋಷನ್ ಖಂಡಿತವಾಗ್ಲೂ ಅಲ್ಲ. ಇದರಿಂದ ನನ್ನ ಎನರ್ಜಿ ಲೆವೆಲ್ ತುಂಬ ಚೆನ್ನಾಗಾಗಿದೆ. ನನಗೆ ಬಂದಂತಹ ಡಿಫ್ರೆನ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದರಿಂದ ಮಸಲ್ ಕ್ರ್ಯಾಂಪ್ಸ್ ಕಮ್ಮಿ ಆಗುತ್ತೆ, ಹಾಗೆ ಸ್ಕಿನ್ ತುಂಬ ಡ್ರೈ ಡ್ರೈ ಅಂತ ಯಾರಿಗೆ ಅನಿಸ್ತಾ ಇರುತ್ತೆ ಅದು ಕೂಡ ಕಮ್ಮಿ ಆಗುತ್ತೆ. ಸ್ಕಿನ್ ಡ್ರೈ ಆಗೋದು ಕಮ್ಮಿ ಆಗುತ್ತೆ, ಜೊತೆಗೆ ಸ್ಟ್ರೆಸ್ ರಿಲೀಫ್ ಆಗುತ್ತೆ, ಎನರ್ಜಿ ಲೆವೆಲ್ ಜಾಸ್ತಿ ಆಗುತ್ತೆ. ತುಂಬ ಬೆನಿಫಿಟ್ಸ್ ಇದೆ ಇದರಿಂದ. ಮಿನರಲ್ಸ್ ಕೊರತೆಯಿಂದ ತುಂಬ ರೋಗಗಳು, ಕಾಯಿಲೆಗಳು ಅಂದರೆ ಕಾಯಿಲೆಗಳು ಎಲ್ಲನೂ ಬರುತ್ತೆ, ಪ್ರಾಬ್ಲಮ್ಸ್ ಎಲ್ಲನೂ ಬರುತ್ತೆ. ಇದರಿಂದ ಅದೆಲ್ಲವೂ ಕೂಡ ಕಮ್ಮಿ ಆಗುತ್ತೆ ರೆಗ್ಯುಲರ್ ಆಗಿ ತೊಗೊಳೋದ್ರಿಂದ. ಹಾಗಾಗಿ ನಾನು ಇದನ್ನು ಪ್ರತಿದಿನ ಒಂದು ಲೀಟ್ರ್ ವಾಟರ್ಗೆ ನೀವು ಐದು ಹನಿ ಅಥವಾ ಏಳು ಹನಿಯನ್ನು ಯೂಸ್ ಮಾಡ್ಬೋದು. ನಾನು ಐದು ಹನಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ಇವತ್ತು ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡಿದೆ, ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು ಅನ್ನೋದಕ್ಕೋಸ್ಕರ. ಈ ರೀತಿಯಾಗಿ ಇರುತ್ತೆ, ತುಂಬ ದಿನ ಬರುತ್ತೆ. ಇದು ಜಸ್ಟ್ ಫೈವ್ ಡ್ರಾಪ್ಸ್ ಅಲ್ವಾ ನಾವು ಯೂಸ್ ಮಾಡೋದು, ಹಾಗಾಗಿ ತುಂಬ ದಿನ ಬರುತ್ತೆ. ನಾನು ಆಲ್ರೆಡಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒನ್ ಮಂತ್ ಆಯಿತು. ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಯೂಸ್ ಮಾಡ್ತೀವಿ, ಆದರೂ ಕೂಡ ಇದು ಖಾಲಿ ಆಗಿಲ್ಲ. ನೋಡಬೇಕು ಎಷ್ಟು ದಿನ ಬರುತ್ತೆ ಅಂತ. ನಮಗಂತೂ ಡಿಫ್ರೆನ್ಸ್ ಕಾಣಿಸಿದೆ, ಹಾಗಾಗಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ.
ಚಟ್ನಿ ಪುಡಿ ಮಾಡಿದ್ನಲ್ವಾ, ಅದು ಸ್ವಲ್ಪ ಬಿಸಿ ಇದೆ ಅಂತ, ಅಂದರೆ ರುಬ್ಬಿದ ತಕ್ಷಣ ಫಿಲ್ ಮಾಡಬಾರ್ದು ಅಂತ ಹಾಗೆ ಮುಚ್ಚಿ ಇಟ್ಟಿದ್ದೆ. ಇವತ್ತು ಅದನ್ನು ಫಿಲ್ ಮಾಡ್ತಾ ಇದ್ದೀನಿ. ತುಂಬ ಕ್ವಾಂಟಿಟಿನೆಲ್ಲ ನಾನು ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ತೀನಿ. ಆವಾಗವಾಗ ಫ್ರೆಶ್ ಆಗಿ ಮಾಡಿಕೊಂಡ್ರೆ ಅದರ ಅರೋಮಾ ಟೇಸ್ಟು ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತು ನಮಗೆ ಟೇಸ್ಟ್ ಕೂಡ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೋಬೋದು. ಕೆಲವೊಂದು ಸಲ ಒಂದು ಐಟಮನ್ನು ಜಾಸ್ತಿ ಹಾಕಿದ್ರೆ ಇನ್ನು ಕೆಲವೊಂದು ಸಲ ಬೇರೆದನ್ನು ಹಾಕಿ ಮಾಡ್ಬೋದು. ಹಾಗಾಗಿ ಕಮ್ಮಿ ಕಮ್ಮಿ ಕ್ವಾಂಟಿಟಿನಲ್ಲೇ ಮಾಡ್ಕೊಂಡಿರ್ತೀನಿ. ನನಗಂತೂ ಚಟ್ನಿ ಪುಡಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಿಮಗೂ ಹಿಂಗೇನಾ ಏನಂತ ಹೇಳಿ. ಇವಾಗ ಒಂದು ಗ್ಲಾಸ್ ಜಾರಲ್ಲಿ ಎಲ್ಲನೂ ಫಿಲ್ ಮಾಡಿ ಇಡ್ತಾ ಇದ್ದೀನಿ. ಮೋಸ್ಟ್ಲಿ ಇದರಲ್ಲಿ ಫುಲ್ಲಾಗಿ ಹಿಡ್ಸಲ್ಲ, ಇನ್ನೊಂದು ಬಾಕ್ಸಲ್ಲಿ ಹಾಕಿಡಬೇಕಾಗತ್ತೆ. ಇಷ್ಟನ್ನು ಇದ್ರೊಳಗೆ ಹಾಕಿ ಇಡ್ತೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಯಾವಾಗ ದೋಸೆ ಅಥವಾ ಇಡ್ಲಿ ಮಾಡಿ ಅದ್ರ ಮೇಲ್ಗಡೆ ಹಾಕ್ಕೊಂಡು ತಿಂತೀನೋ ಅನ್ನೋ ಥರ ಆಗಿದೆ. ಹಾಗೆಯೇ ಸೈಡಲ್ಲಿ ಕೂಡ ಅನ್ನೋ ಜೊತೆನೂ ತಿನ್ಬೋದು. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಬಾಕ್ಸ್ ತುಂಬಿ ಇದೊಂದು ಒಂದು ದಿನ ಎರಡು ದಿನದೊಳಗೆ ಖಾಲಿ ಆಗುತ್ತೆ. ಇಷ್ಟು ಮಿಕ್ಕಿತ್ತು, ಒಂದು ಆಲ್ಮೋಸ್ಟ್ ಅರ್ಧ ಕೆ ಜಿ ಆಗಿದೆ ಅಂತಲೇ ಹೇಳ್ಬೋದು ನಾನು ಮಾಡಿರುವಂಥ ಕ್ವಾಂಟಿಟಿಗೆ. ಏನೆಲ್ಲ ಹಾಕಿದ್ದೆ ಅಂತ ನಿನ್ನೆ ವಿಡಿಯೋನಲ್ಲಿ ತೋರಿಸಿದ್ದೀನಿ, ಬೇಕಿದ್ದರೆ ಚೆಕ್ ಮಾಡಿ ನೋಡ್ಬೋದು. ಇವಾಗ ಇದನ್ನು ಕೂಡ ಎತ್ತಿಡ್ತೀನಿ.
ತಂದಿದ್ನಲ್ವಾ, ಹಾಗೆಯೇ ಇವತ್ತು ಅದರ ಪಲ್ಯ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಹಾಗೆಯೇ vatani ಕೂಡ ನೆನೆಸಿದ್ದೆ, ಅದರ ಗ್ರೇವಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕಂತೂ ಮೂಲಂಗಿ ಪಲ್ಯ ಮಾಡ್ತೀನಿ, ಕಾಫಿ ಮಾಡ್ಕೊಳ್ಳೋಣ ಅಂತ ಅನ್ಕೊ ಬಟ್ ಹಾಲು ಒಡೆದೋಗಿದೆ. ಇವಾಗ ಹೋಗಿ ಹಾಲು ಮೊಸರು ಎಲ್ಲ ತರಬೇಕು ಅಂತ ಅಂದ್ಕೊಂಡು ಆಮೇಲೆ ಕಾಫಿ ಕುಡಿಯೋದು. ಅದಕ್ಕಿಂತ ಮುಂಚೆನೇ ಪಲ್ಯಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಹೋಗೋಣ ಅಂತ ಪ್ರಿಪೇರ್ ಮಾಡಿಕೊಂಡೆ.
ಒಂದು ಕಡೆ ಪಲ್ಯಕ್ಕೆ ಒಗ್ಗರಣೆ ಹಾಕಿದ್ದೀನಿ, ಹಾಗೇ ಹೋಗಿ ಒಗ್ಗರಣೆ ಮಾಡಿಬಿಟ್ಟು ಹಾಲು ಮೊಸರು ತಗೊಬರೋಣ ಅಂತ ಹೋದೆ. ಹೋಗಿ ತೊಗೊಂಡು ಬಂದೆ, ಏನೂ ಆಗಿಲ್ಲ ಅಷ್ಟೊತ್ತೊಳಗಡೆ. ಇನ್ನೂ ಒಂದು ಗ್ರೇವಿ ಕೂಡ ಮಾಡಬೇಕು, ಮಾಡ್ತೀನಿ.
ಇವಾಗ ರೆಸಿಪಿನ ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಜೀರಿಗೆ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಸಾಸಿವೆ ಹಾಕಿದೆ. ಸಾಸಿವೆ ಸಿಡಿದ ನಂತರ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದೇ ಈರುಳ್ಳಿ ಹಾಕ್ಕೊಂಡೆ, ನಾನು ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ. ಜೊತೆಗೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನಿಲ್ಲಿ ಮನೆಯಲ್ಲೇ ಜಜ್ಜಿ ಮಾಡ್ಕೊಂಡಿದ್ದೀನಿ, ಹಾಗಾಗಿ ತುಂಬ ನೈಸ್ ಪೇಸ್ಟ್ ಆಗಿಲ್ಲ. ನೀವು ಪೇಟೆದು ಬೇಕಿದ್ದರೂ ಯೂಸ್ ಮಾಡ್ಬೋದು, ಬಟ್ ಮನೇಲಿ ಮಾಡಿರೋದಕ್ಕೆ ಕೆಮಿಕಲ್ಲು ಇರಲ್ಲ ಮತ್ತು ಫ್ಲೇವರು ಅರೋಮಾ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಇವಾಗ ಟೊಮೆಟೊ ಕೂಡ ಸೇರಿಸ್ಕೊಂಡೆ. ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಇವಾಗ ಸೇರಿಸ್ಕೊಂಡೆ. ಇದು ಕೂಡ ಸ್ವಲ್ಪ ಮೆತ್ತಗಾಗಬೇಕು. ಟೊಮೆಟೊ ಸ್ವಲ್ಪ ಹಣ್ಣಾದರೆ ಬೇಗ ಮೆತ್ತಗಾಗ್ತಿತ್ತು, ಬಟ್ ಸ್ವಲ್ಪ ಕಾಯಿ ಕಾಯಿ ಥರನೇ ಇತ್ತು ನಾನು ಹಾಕಿರೋ ಟೊಮೆಟೊ. ಜೊತೆಗೆ ಇಲ್ಲಿ ಅರಿಶಿನ ಮತ್ತು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದರಿಂದ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ಮೊದಲೇ ಸ್ವಲ್ಪ ಪ್ರಮಾಣದ ಉಪ್ಪು ಹಾಗೆ ಎಷ್ಟು ಬೇಕೋ ಅಷ್ಟು ಅರಿಶಿಣವನ್ನು ಸೇರಿಸ್ಕೊಂಡೆ. ಇವಾಗ ಇದು ಚೆನ್ನಾಗಿ ಮೆತ್ತಗಾಗಲಿ. ನೋಡಿ, ಸ್ವಲ್ಪ ನೀರು ಬಿಟ್ಕೊಂಡು ಮೆತ್ತಗಾಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಕೊತ್ತಂಬರಿ ಪೌಡ್ರ್ ಹಾಕ್ಕೊಂಡೆ. ಜೊತೆಗೇ ಅಚ್ಚ ಖಾರದ ಪುಡಿ, ಇದು ಕೂಡ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನ ಸ್ವಲ್ಪ ಹುರಿದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಜೊತೆಗೆ ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಎಲ್ಲ ಫ್ಲೇವರ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ಸ್ವಲ್ಪ ಬೆಲ್ಲ, ನೀವು ಸಕ್ಕರೆ ಕೂಡ ಯೂಸ್ ಮಾಡ್ಬೋದು. ಇವಾಗ ಇವೆಲ್ಲವೂ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಹಸಿ ವಾಸನೆ ಯಾವುದ್ರದ್ದು ಕೂಡ ಇರಬಾರ್ದು. ಆಲ್ರೆಡಿ ಎಲ್ಲ ಪೌಡ್ರೆಲ್ಲನೂ ಹುರಿದೇ ಮಾಡಿರುವಂಥದ್ದು, ಆದರೂ ಕೂಡ ಚೆನ್ನಾಗಿ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ನೀವು ಆ್ಯಕ್ಚುಲಿ ಮಸಾಲೆ ಪುರಿ ಕೂಡ ಯೂಸ್ ಮಾಡ್ಕೋಬೋದು. ಮಸಾಲೆ ಪುರಿ ಮೇಲ್ಗಡೆ ಹಾಕ್ತಾರಲ್ವ ಗ್ರೇವಿ, ಅದೇ ಥರ ಟೇಸ್ಟ್ ಇರುತ್ತೆ, ಸಖತ್ತಾಗಿರುತ್ತೆ. ಈಸಿಯಾಗಿ ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ನೀವು ಪೂರಿ ಫ್ರೈ ಮಾಡಿಕೊಂಡು ಮಸಾಲೆ ಪುರಿನ ಮನೆಯಲ್ಲೇ ಮಾಡ್ಬೋದು. ನಾನು ಇದು ಚಪಾತಿ, ಪೂರಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಬಟ್ ನಾನು ಇವತ್ತು ಹಾಗೇ ಅನ್ನಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇವಾಗ ಬೇಯಿಸಿಟ್ಕೊಂಡಿರೋ vatani ಸೇರಿಸಿ ನಿಮಗೆ ಎಷ್ಟು ಗಟ್ಟಿ ಆಗಬೇಕೋ ಅಷ್ಟು ಗಟ್ಟಿಗೆ ನೀರು ಹಾಕ್ಕೊಳ್ಳಿ. ತೆಳ್ಳಗೆ ಬೇಕು ಅಥವಾ ಗಟ್ಟಿ ಬೇಕು ಏನು ಅಂತ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಸಿದ್ರೆ ಆಯಿತು. ಇದನ್ನು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ vatani ಸಲಾಡ್ ಥರ ಕೂಡ ನೀವು ಇದನ್ನು ತಿನ್ಬೋದು, ಚಾಟ್ ಥರ ತಿನ್ಬೋದು. ಈಗ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ. ಇವೆಲ್ಲವೂ ಕೂಡ ಚೆನ್ನಾಗಿ ಕುದಿ ಬಂದು ಆದರೆ ನಮ್ಮ vatani gravy ಸಿಂಪಲ್ಲಾಗಿ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ಇವಾಗ ಮೇಲ್ಗಡೆಯಿಂದ ಸ್ವಲ್ಪ ಹಸಿ ಈರುಳ್ಳಿ ಹಾಕ್ತಾಯಿದ್ದೀನಿ, ಇದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು. ಇಷ್ಟೇ ಸಿಂಪಲ್ಲು. ಇದು ಮಸಾಲೆ ಪುರಿ ಹೆಂಗೆ ಮಾಡಿರ್ತಾರೋ ಹಾಗೆ ಅನಿಸುತ್ತೆ ಟೇಸ್ಟು. ಐಟಮ್ ಕೂಡ ತುಂಬ ಕಮ್ಮಿ ನಾವು ಹಾಕಿರುವಂಥದ್ದು, ಬೇಗ ಕೂಡ ಆಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಚಪಾತಿ ಪೂರಿ ಜೊತೆಗೂ ಟ್ರೈ ಮಾಡಿ. ನನಗಂತೂ ತುಂಬ ಇಷ್ಟ, ಹಾಗಾಗಿ ಈ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ. ಓಕೆ, ಇವಾಗೆಲ್ಲ ಅಡುಗೆ ಎಲ್ಲ ಪ್ರಿಪೇರ್ ಆಯಿತು, ಇನ್ನೇನು ಊಟ ಮಾಡೋ ಟೈಮು.
ಗ್ರೇವಿ ಮಾಡಿದ್ನಲ್ಲ ಅದು ನೋಡಿ ಸ್ವಲ್ಪ ತಿಕ್ಕಾಗಿದೆ. ಹಾಗೆಯೇ ಮೂಲಂಗಿ ಪಲ್ಯ, ಸಾರು, ಉಪ್ಪಿನಕಾಯಿ, ಹಾಗೆಯೇ ಅನ್ನ, ಇವಿಷ್ಟು ನಾನು ಇವತ್ತು ಮಧ್ಯಾಹ್ನಕ್ಕೆ ಮಾಡಿರುವಂಥದ್ದು. ಇವತ್ತು ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಡೈಲಿ ಮಾಡೋದು ಬೇಡ ಅಂತ ನಾಳೆ ಮತ್ತೆ ಮಾಡಿದ್ರಾಯಿತು ಅಂತ ಹಾಗೆ ಇವಿಷ್ಟನ್ನೇ ಮಾಡಿದೆ. ಜೊತೆಗೆ ಮೊಸರು. ಇವಿಷ್ಟು ಇವತ್ತಿನ ಮಧ್ಯಾಹ್ನದ ಊಟ.
ಇವಾಗ ಸಂಜೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಆಲ್ಮೋಸ್ಟ್ ಆರು ಮುಕ್ಕಾಲಾಯಿತು. ಹೊರಗಡೆ ಸಖತ್ತಾಗಿ ಮಳೆ ಬೀಳ್ತಾ ಇದೆ, ಜೋರಾಗಿ ಮಳೆ ಬೀಳ್ತಾ ಇದೆ. ಬಟ್ ವಿಡಿಯೋದಲ್ಲಿ ಅಷ್ಟೊಂದು ಕಾಣಿಸ್ತಾನೆ ಇರಲಿಲ್ಲ. ಹಾಗಾಗಿ ಮತ್ತೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಕೂಡ ತೋರಿಸ್ತೀನಿ ನಿಮಗೆಲ್ಲ. ನೀರೆಲ್ಲ ಹರ್ಕೊಂಡು ಹೋಗ್ತಾ ಇತ್ತು, ಅಷ್ಟೊಂದು ಜೋರಾಗಿ ಮಳೆ ಬೀಳ್ತಾ ಇತ್ತು. ವೆದರ್ ಅಂತೂ ತುಂಬ ಕೂಲಾಗಿತ್ತು. ಮುಂಚೆನೇ ಟೀ ಎಲ್ಲ ಕುಡಿದು ಮುಗ್ದಿತ್ತು. ಇನ್ನೇನು ರಾತ್ರಿಗೆ ಅಡುಗೆ ಮಾಡೋದೇನಿಲ್ಲ, ಮಧ್ಯಾಹ್ನದೇ ಎಲ್ಲನೂ ಇತ್ತು. ಅನ್ನ ಒಂದು ಮಾಡಿದ್ರೆ ಆಯಿತು ಬಿಸಿ ಬಿಸಿಯಾಗಿ. ಹಾಗಾಗಿ ಹಾಗೇನೆ ಸ್ವಲ್ಪ ಹೊತ್ತು ಹೊರಗಡೆ ಬಂದು ನಿಂತ್ಕೊಂಡು ವಿಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ವೆದರು, ಸಖತ್ತಾಗಿ ಮಳೆ ಬೀಳ್ತಾ ಇದೆ Bengaluru ಲ್ಲಿ ಕೂಡ. ಬಟ್ ನಮ್ಮ ಮಲೆನಾಡಿನ ಮಳೆಗೆ ಹೋಲಿಸ್ಕೊಂಡ್ರೆ ಇದು ಏನೂ ಅಲ್ಲ ಬಿಡಿ. ನೋಡಿ ಯಾವ ರೀತಿಯಾಗಿ ಮಳೆ ಬೀಳ್ತಾ ಇದೆ ಅಂತ. ನಾನು ಮಧ್ಯಾಹ್ನ ಏನೆಲ್ಲ ತರಕಾರಿಗಳನ್ನು ಯೂಸ್ ಮಾಡಿದ್ದೆ ಅದರ ಸಿಪ್ಪೆ ಮತ್ತು ಟೀ ಪೌಡ್ರು ಎಲ್ಲವನ್ನು ಕೂಡ ನಾನು ಈ ರೀತಿ ರುಬ್ಬಿ ಗಿಡಗಳಿಗೆ ಹಾಕ್ತೀನಿ. ತುಂಬ ಗಟ್ಟಿಯಾಗಿ ಮಾಡ್ಕೊಂಡು ಕೂಡ ಹಾಕ್ಕೋಬೋದು, ಅಥವಾ ಈ ಥರ ಸ್ವಲ್ಪ ಲಿಕ್ವಿಡಾಗಿ ಮಾಡ್ಕೊಂಡು ಎಲ್ಲ ಗಿಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಬೋದು. ಹಸಿ ಕಸಕ್ಕೆ ಹಾಕೋ ಬದಲು ಗಿಡಕ್ಕೆ ಹಾಕಿ ತುಂಬ ಚೆನ್ನಾಗಿರೋ ಫರ್ಟಿಲೈಸರ್ ಆಗುತ್ತೆ ಗಿಡಕ್ಕೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಅದಾದ ನಂತರ ಇವಾಗ ಸಂಜೆನೇ ನಾಳೆ ಬೆಳಗ್ಗೆ ನನಗೆ ಸ್ವಲ್ಪ ಬೇಗ ತಿಂಡಿ ಪ್ರಿಪೇರ್ ಮಾಡಬೇಕು, ಅದಕ್ಕೋಸ್ಕರ ಆಲೂ ಪರಾಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಿಟ್ಟನ್ನು ಇವತ್ತೇ ಕಲಸಿ ಹಾಗೆ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ, ಸ್ವಲ್ಪ ಬೆಳಗ್ಗೆ ಬೇಗ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಜೊತೆಗೇ ಆಲೂ ಸ್ಟಫಿಂಗ್ ಕೂಡ ಇವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗ್ರೀನ್ ಮಸಾಲೆ ಹಾಕಿ ಮಾಡಿರುವಂಥದ್ದು, ಇದು ಕೂಡ ಸಖತ್ತಾಗಿರುತ್ತೆ. ಕಚೋರಿ ಕೂಡ ನೀವು ಇದರಿಂದ ಮಾಡ್ಬೋದು. ಪಾನಿಪುರಿ ಒಳಗಡೆ ಫಿಲ್ಲಿಂಗ್ ಕೂಡ ಈ ಫಿಲ್ಲಿಂಗನ್ನು ಒಮ್ಮೆ ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದರ ರೆಸಿಪಿನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.